ರಾಜ್ಯ ರಾಜಕಾರಣದಲ್ಲಿ ಜೋರಾಗ್ತಿದೆ ಪವರ್ politics. ಸಿದ್ದು ಅಂಡ್ ಟೀಮ್ಗೆ ಟಕ್ಕರ್ ಕೊಡಲು ಡಿಕೆಶಿ ಟೀಮ್ ಭರ್ಜರಿ ತಯಾರಿಯನ್ನ ಮಾಡ್ತಾ ಇದೆ. ಒಂದ್ ಕಡೆ ಸಿದ್ದರಾಮಯ್ಯ ಬಣದಿಂದ ಫಾರಿನ್ ಟೂರ್ politics ಆದ್ರೆ, ಇತ್ತ ಡಿಕೆಶಿ ಬಣದಿಂದ ಗೋವಾಗೆ ತೆರಳಲು ಸಖತ್ ಪ್ಲಾನ್ ಅನ್ನ ಮಾಡಲಾಗ್ತಾ ಇದೆ. ಎಸ್, ರಾಜ್ಯ ರಾಜಕಾರಣದಲ್ಲಿ ಜೋರಾಗ್ತಾ ಇದೆ ಪವರ್ politics. ಸಿದ್ದು ಅಂಡ್ ಟೀಮ್ಗೆ ಟಕ್ಕರ್ ಕೊಡಲು ಡಿಕೆಶಿ ಟೀಮ್ ಭರ್ಜರಿ ತಯಾರಿಯನ್ನ ಮಾಡ್ತಾ ಇದೆ. ಒಂದ್ ಕಡೆ ಸಿದ್ದರಾಮಯ್ಯ ಬಣದಿಂದ ಫಾರಿನ್ ಟೂರ್ politics ಆದ್ರೆ, ಇತ್ತ ಡಿಕೆಶಿ ಬಣದಿಂದ ಗೋವಾ ತೆರಳಲು ಸಖತ್ ಪ್ಲಾನ್ ಅನ್ನ ಮಾಡಲಾಗ್ತಾ ಇದೆ. ಈ ಹಿಂದೆ ಸುರ್ಜೇವಾಲ್ ಸೂಚನೆ ಮೇರೆಗೆ ಸ್ಥಗಿತಗೊಂಡಿದ್ದ politics ಪ್ರವಾಸ, ಸಿಎಂ ಬಣದ ನಾಯಕರು ಮಾತ್ರ ಸುರ್ಜೇವಾಲಗೂ ಕ್ಯಾರೆ ಎನ್ನದೇ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಪಶುಸಂಗೋಪನಾ ಇಲಾಖೆಯಿಂದ ಸುಮಾರು 25 ಶಾಸಕರ ಪ್ರವಾಸ, ಅಧ್ಯಯನದ ನೆಪದಲ್ಲಿ ರಾಜಕೀಯ ಚರ್ಚೆಯನ್ನ ಮಾಡಲು ಶಾಸಕರಿಂದ ಮೆಗಾ ಪ್ಲಾನ್ ಮಾಡಲಾಗ್ತಾ ಇದೆ. ಎಲ್ಲವೂ ಅಂದುಕೊಂಡಂತೆ ಆದಲ್ಲಿ ಫೆಬ್ರವರಿ 16ಕ್ಕೆ ಫ್ಲೈಟ್ ಏರ್ತಾರೆ ಶಾಸಕರು. ಬಜೆಟ್ ಸಮೀಪದಲ್ಲಿ ಸಾಕಷ್ಟು ಮಹತ್ವ ಪಡೆದುಕೊಂಡಿದೆ ಶಾಸಕರ ಫಾರಿನ್ ಟೂರ್. ಎಸ್, ರಾಜ್ಯ ರಾಜಕಾರಣದಲ್ಲಿ ಜೋರಾಗ್ತಿದೆ ಪವರ್ politics. ಒಂದ್ ಕಡೆ ಸಿದ್ದರಾಮಯ್ಯ ಟೀಮ್ ಅವರು ಫಾರಿನ್ ಟೂರ್ politics ಅನ್ನ ಮಾಡಕ್ಕೆ ಹೊರಟ್ರೆ, ಇನ್ನೊಂದ್ ಕಡೆ ಡಿಕೆಶಿ ಬಣದಿಂದ ಗೋವಾಗೆ ತೆರಳಲು ಸಖತ್ ಪ್ಲಾನ್ ಅನ್ನ ಮಾಡಲಾಗ್ತಾ ಇದೆ. ಇಲ್ಲಿ ನಾವೆಲ್ಲ ಅನ್ಕೊಂಡಂತೆ ಅಧ್ಯಯನ ಮಾಡಕ್ಕೆ ಹೋಗ್ತಾ ಇದ್ದಾರೆ ಅಂತ ಅನ್ಕೊಂಡ್ರೆ, ಬಣ ರಾಜಕೀಯವನ್ನ ಮಾಡ್ಕೊಂಡು ರಾಜಕೀಯ ಚರ್ಚೆಯನ್ನ ಮಾಡಲು ಶಾಸಕರು ಮೆಗಾ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಈಗ ಬಜೆಟ್ ಸಮೀಪದಲ್ಲಿದೆ. ಬಜೆಟ್ ಸಮೀಪದಲ್ಲಿಯೇ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ ಈ ಶಾಸಕರ ಫಾರಿನ್ ಟೂರ್. ಎಸ್, ನವೆಂಬರ್ ಕ್ರಾಂತಿ ಅಂತ ಹೇಳ್ತೀವಿ ನಾವು. ನವೆಂಬರ್ ಇಂದ ಡಿಸೆಂಬರ್ ಬಂತು, ಜನವರಿ ಬಂತು, ಆಮೇಲೆ ದಿವಂಗತ ದೇವರಾಜು ಅರಸು ಅವರ ದಾಖಲೆ ಮುರಿದ ಮೇಲೆ ಅಂತ ಅನ್ಕೊಂಡಿದ್ವಿ. ಈಗ ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರುತ್ತಾ ಅನ್ನೋದು ಮತ್ತೆ ಚರ್ಚೆಗೆ ಬರಲಾಗ್ತಾ ಇದೆ. ಎಲ್ಲವೂ ಅಂದುಕೊಂಡಂತೆ ಆದಲ್ಲಿ ಫೆಬ್ರವರಿ 16ಕ್ಕೆ ಎಲ್ಲ ಶಾಸಕರೇನಿದ್ದಾರೆ, ಬಣ ಶಾಸಕರು ಫ್ಲೈಟ್ ಅನ್ನ ಏರ್ತಾರೆ. ಒಂದ್ ಕಡೆ ಸಿದ್ದು ಟೀಮ್ ಏನಿದೆ ಅವರು ಫಾರಿನ್ ಟೂರ್ ಅನ್ನ ಮಾಡಿದ್ರೆ, ಒಂದ್ ಕಡೆ ಡಿಕೆಶಿ ಬಣ ಇದೆ, ಆ ಡಿಕೆಶಿ ಬಣ ಗೋವಾಗೆ ತೆರಳ್ತಾರೆ. ಎರಡೂ ಬಣದವರು ಚರ್ಚೆಯನ್ನ ಮಾಡೋದೇನಿದೆ, ಚರ್ಚೆಯನ್ನ ಮಾಡೋದಂದ್ರೆ ಬಣ ರಾಜಕೀಯ ಅಷ್ಟೇ ಇದು. ಇದರಲ್ಲಿ ಯಾರು ಸಿಎಂ ಆಗ್ಬೇಕು, ಮತ್ತೆ ಸಿಎಂ DCM ಖಾತೆ ಶಫಲ್ ಆಗೋದು, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಹೊರತು ಅಧ್ಯಯನ ಅನ್ನೋದೊಂದು ನೆಪ ಆಗ್ಬಿಟ್ಟಿದೆ ಅಷ್ಟೇ.
ಎಸ್, ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿನೋದ್ ಅವರು. ದೂರವಾಣಿ ಸಂಪರ್ಕಕ್ಕೆ ಜಾಯ್ನ್ ಆಗಿದ್ದಾರೆ. ಎಸ್ ವಿನೋದ್, ರಾಜ್ಯದಲ್ಲಿ ಟೂರ್ politics ಸ್ಟಾರ್ಟ್ ಆಗಿದೆ, ಅಧ್ಯಯನ ನೆಪದಲ್ಲಿ ರಾಜಕೀಯ ಚರ್ಚೆಯನ್ನ ಮಾಡಲು ಹೊರಟ್ರಾ ಅಂತ ಏನೇ ಮಾಹಿತಿ ಇದೆ ವಿನೋದ್ ಇದ್ರ ಬಗ್ಗೆ?
ಮಲ್ಲಿಕಾರ್ಜುನ್, ರಾಜ್ಯ ರಾಜಕಾರಣದಲ್ಲಿ ಒಂದು ಕಡೆ ಒಂದು ಕುರ್ಚಿ ಕಿತ್ತಾಟ ನಡೆದರೆ ಮತ್ತೊಂದು ಕಡೆ ಅದೇ ಕುರ್ಚಿಗೆ ಬೆಂಬಲ ನೀಡಕ್ಕೆ ಎರಡು ಬಣಗಳು ಈಗಾಗಲೇ ಫೈಟ್ ಮಾಡ್ತಾ ಇದ್ದಾವೆ. ಜೊತೆಗೆ ಈ ವಿಚಾರಕ್ಕೇನೆ ಟ್ರಿಪ್ಗಳನ್ನಾಗ್ಲಿ ಮತ್ತೆ ರೆಸಾರ್ಟ್ಗಳನ್ನಾಗ್ಲಿ ಸೇರ್ತಕ್ಕಂಥ ಕೆಲಸಗಳನ್ನ ಉಭಯ ನಾಯಕರ ಬಣದ ಶಾಸಕರುಗಳು ಮಾಡ್ತಿದ್ದಾರೆ. ಇಲ್ಲಿ ಒಂದು ಕಡೆ ಸ್ಪಷ್ಟವಾಗಿ ಗೋಚರ ಆಗ್ತಿರೋದು ಮಲ್ಲಿಕಾರ್ಜುನ್, cm siddaramaiah ಬಜೆಟ್ ಅಲ್ಲಿ ಅಂದ್ರೆ ಸಕ್ರಿಯರಾಗಿದ್ದಾರೆ. ಆದ್ರೆ cm siddaramaiah ಬಜೆಟ್ ನಲ್ಲಿ ಸಕ್ರಿಯ ಆದ್ರೂ ಸಹ ಅವರು ಬೆಂಬಲಿಗರು ಈಗ cm siddaramaiah ಮುಂದುವರಿಸುವಂತೆ ತಮ್ಮ ಶಕ್ತಿ ಪ್ರದರ್ಶನ ಮಾಡೋಕೆ. ಯಾಕಂದ್ರೆ ನೀವು ಅವಾಗ್ಲೇ ಹೇಳ್ತಾ ಇದ್ರಿ ಟೂರ್ಗಂದ್ರೆ ಇವ್ರು ಅಧ್ಯಯನ ಟೂರ್ಗಂತೂ ಹೋಗ್ತಾನೆ ಇಲ್ಲ. ಅದು ಒಂದು. ಎರಡನೇದು, ಇಲ್ಲಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡೋಕೆ ಎಲ್ಲ ಅಲ್ಲಿ ಹೋಗ್ತಿರೋದು cm siddaramaiah ಬೆಂಬಲಿಗ ಶಾಸಕರೇ ಹೊರತು ಅಲ್ಲಿರ್ತಕ್ಕಂಥ ಡಿಕೆ ಬಂದ ಶಾಸಕರು ಯಾರು ಇಲ್ವೇ ಇಲ್ಲ. ಜೊತೆಗೆ ನ್ಯೂಟ್ರಲ್ ಆಗಿರ್ತಕ್ಕಂಥ ಶಾಸಕರುಗಳ ಹೆಸರುಗಳೇ ಇಲ್ಲ. ಆ ಒಂದು ಕಾರಣಕ್ಕೆ this is not ಅಧ್ಯಯನ ಪ್ರವಾಸ, ಇದು ಪಕ್ಕ ರಾಜಕೀಯ ಪ್ರವಾಸ ಎನ್ನುವುದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಿದೆ. ಇದೊಂದು ಕಡೆ ಮತ್ತೊಂದು ಕಡೆ ಡಿಕೆ ಬಣದ ಸಚಿವರುಗಳು ಶಾಸಕರುಗಳಿದಾರಲ್ಲ, ಅವರು ತಮ್ಮ ಶಕ್ತಿ ಪ್ರದರ್ಶನ ಅಂದ್ರೆ ಇಕ್ಬಾಲ್ ಹುಸೇನ್ ಆಗಿರ್ಬೋದು, ಜೊತೆಗೆ ಮಾಗಡಿ ಬಾಲಕೃಷ್ಣ ಆಗಿರ್ಬೋದು, ಡಿ ರಂಗನಾಥ್ ಆಗಿರ್ಬೋದು. ಸೊ ಈ ಎಲ್ಲ ಶಾಸಕರುಗಳು ರೆಸಾರ್ಟ್ ಸೇರ್ಕೊಂಡು ಪ್ಲಾನ್ ಮಾಡೋದಕ್ಕೆ, ಅಂದ್ರೆ ಗೋವಾದಲ್ಲಿ ಒಂದು ಹೈಫೈ ರೆಸಾರ್ಟ್ ಅನ್ನು ಬುಕ್ ಮಾಡಿ ಅಲ್ಲಿ ತಮ್ಮ ಚುನಾವಣೆ ಸ್ಟ್ರಾಟಜಿಗಳನ್ನ ಮಾಡೋದಕ್ಕೆ ಈಗಾಗಲೇ ಮುಂದಾಗಿದ್ದಾರೆ. ಆದ್ರೆ ಇದಕ್ಕಿನ್ನು ಯಾವುದೇ ರೀತಿ ದಿನಾಂಕ ನಿಗದಿ ಆಗಿಲ್ಲ. ಆದ್ರೆ ನ್ಯೂಜಿಲ್ಯಾಂಡ್ ಮತ್ತೆ ಆಸ್ಟ್ರೇಲಿಯಾ ಪ್ರವಾಸಕ್ಕೆ ಫೆಬ್ರವರಿ 14ಕ್ಕೆ ಸಿಎಂ ಬಣದ ಟೂರ್ ಹೋಗ್ತಿರಲ್ಲ ಶಾಸಕರು, ಅವ್ರ ಬಣಕ್ಕೆ ಸಮಯಾವಕಾಶ ನಿಗದಿ ಆಗಿದೆ. ಆದ್ರೆ ಇದಕ್ಕೆ ನಿಗದಿ ಆಗಿಲ್ಲ ರೆಸಾರ್ಟ್ಗೆ. ಆದ್ರೆ ಈಗಾಗಲೇ ವರಿಷ್ಠರು ಅಂದ್ರೆ ರಾಜ್ಯ ಉಸ್ತುವಾರಿ ಆಗಿರ್ತಕ್ಕಂಥ ಸುರ್ಜೇವಾಲಾ ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾವ ಕಾರ್ಯಕ್ಕೆ ನೀವು ಹೋಗ್ತಿದ್ದಾರೆ, ಏನ್ ರೀಸನ್, ಜೊತೆಗೆ ನೀವುಗಳೇ ಯಾಕೆ ಹೋಗ್ತಾರೆ, ಸಿಎಂ ಬಣದವ್ರು ಯಾಕಿದ್ರೆ, ಬೇರೆದವ್ರು ಯಾಕಿಲ್ಲ ಅನ್ನುವ ಸ್ಪಷ್ಟ ಮಾಹಿತಿಯನ್ನು ಕೇಳಿದ್ರೆ. ಆದ್ರೆ ಅಷ್ಟೆಲ್ಲ ಹೋಗ್ಬೇಡ ಸ್ಪಷ್ಟ ಮಾಹಿತಿ ಕೇಳಿದ್ರು ಇವರು ಕ್ಯಾರೆ ಅನ್ನೋದನ್ನೇ ತಮ್ಮ ಪಾಡಿಗೆ ತಾವು ಏನು ಪ್ರವಾಸಕ್ಕೆ ಹೋಗೋಕೆ ಮುಂದಾಗಿದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಇನ್ನೊಂದು cm siddaramaiah ಕಟ್ಟುನಿಟ್ಟಿನ ಸೂಚನೆ ತಮ್ಮ ಬಣದ ಶಾಸಕರು ಕೊಟ್ಟಿದ್ದಾರೆ. ಫೆಬ್ರವರಿ 14ನೇ ತಾರೀಕಿಗೆ ಹೋಗಿ 30ನೇ ತಾರೀಕು ಒಳಗಡೆ ಬೆಂಗಳೂರಿಗೆ ಬನ್ನಿ, 1ನೇ ತಾರೀಕಿಂದ ಅಟೆಂಡ್ ಆಗಿ ಸೆಷನ್ಗೆ ಅಂದ್ಬಿಟ್ಟು ಹೇಳ್ತಾರೆ. ಯಾಕಂದ್ರೆ ಮಾರ್ಚ್ 1ನೇ ತಾರೀಕಿಂದ ಒಂದು ಅಧಿವೇಶನ ಇರುವ ಕಾರಣದಿಂದ, ಬಜೆಟ್ ಅಧಿವೇಶನ ಇರುವ ಕಾರಣದಿಂದ ನೀವು 30ನೇ ತಾರೀಕಿಗೆ ಇರಲೇಬೇಕು ಅನ್ನುವ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಆ ಒಂದು ಸೂಚನೆಗೆ ಕೆಲವೊಂದು ಶಾಸಕರು ನಕಾರ ಎತ್ತಿ ನಾವು 3ನೇ ತಾರೀಕಿಗೆ ಅಟೆಂಡ್ ಆಗ್ತೀವಿ ನಾವು ಕೆಲವೊಂದಿಷ್ಟು ರಿಕ್ವೆಸ್ಟ್ ಅನ್ನು ಮಾಡ್ಕೊಡ್ತಾರೆ. ಆ ಒಂದು ಕಾರಣಕ್ಕೆ 16ನೇ ತಾರೀಕು ಹೋಗಿ 30ನೇ ತಾರೀಕು ಬರ್ತಾರೆ. ಅಷ್ಟರೊಳಗೆ ಯಾವ್ಯಾವ ರೀತಿ ಮಾಹಿತಿಗಳು ಈಚೆ ಬರ್ತವೆ ಅನ್ನೋದು ಕಾದ್ ನೋಡ್ಬೇಕಿದೆ Mallikarjun.
Yes, thank you Vinod ತಮ್ಮೆಲ್ಲ ಮಾಹಿತಿಗಾಗಿ.